ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಸಮಾಂತರ ರೇಖೆಗಳ ಛೇದಕ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ನಮ್ಗೆಲ್ಲರಿಗೂ ಗೊತ್ತು ಸಮಾಂತರ ರೇಖೆಗಳು ಅಂದ್ರೆ ಏನು. ಇವು ಎಂತ ರೇಖೆಗಳಂದ್ರೆ ಇವು ಯಾವತ್ತೂ ಒಂದಕ್ಕೊಂದು ಕೂಡೋದೇ ಇಲ್ಲ, ಹೌದಾ? ಒಂದಕ್ಕೊಂದು ಛೇದಿಸುವುದೇ ಇಲ್ಲ. ಅಂತ ರೇಖೆಗಳಿಗೆ ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ. ಈ ರೇಖೆಗಳು ನಿರ್ದಿಷ್ಟವಾಗಿ ಏನಾಗ್ತವೆ, ಆ ಹಾಗೆ ದಾಟ್ಕೊಂತ ಹೋಗ್ಬಿಡ್ತಾವ, ಒಂದಕ್ಕೊಂದು ಯಾವತ್ತೂ ಕೂಡೋದೇ ಇಲ್ಲ, ಹೌದಾ? ಒಂದು ಅ ನಿರ್ದಿಷ್ಟವಾಗಿ ಅನ್ನೋಕ್ಕಿಂತನೂ ಅನಿರ್ದಿಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಮ್ಗೆ ಇವು ಎಷ್ಟು ಉದ್ದ ಹೋಗ್ತಾವೆ ಅಂತ ಗೊತ್ತನೇ ಇಲ್ಲ, ಹೌದಾ? ಸೊ ಹಾಗಾಗಿ ಇವಕ್ಕರ ಡಿಸ್ಟೆನ್ಸ್ ಏನಿರ್ತಾವೆ ಇವು ನಮ್ಗೆ ಗೊತ್ತೇ ಆಗೋದಿಲ್ಲ. ಇವು ಒಂದು ಒಂದೇ ಡೈರೆಕ್ಷನ್ ಅಲ್ಲಿ, ಹೌದಾ? ಈ ಒಂದು ಡೈರೆಕ್ಷನ್ ಅಲ್ಲಿ ಏನಾಗ್ಬಿಡ್ತಾವು, ಹಾಗೆ ಬೆಳ್ಕೊಂತ ಹೋಗ್ಬಿಡ್ತಾವೆ, ವಿಸ್ತರಿಸ್ಕೊಂತಾನೆ ಹೋಗ್ಬಿಡ್ತಾವೆ, ಹೌದಾ? ನಿರ್ದಿಷ್ಟವಾಗಿ ನಮ್ಗೆ ಹೇಳೋದೇ ಇಲ್ಲಿ ಕಷ್ಟ, ಹೌದಾ? ಸಮಾಂತರ ರೇಖೆಗಳು ಅಂತಂದ್ರೆ ಎಂದು ಕೂಡಲಾರ್ದೆ ಎರಡು ಈ ಕಡೆ ಡೈರೆಕ್ಷನ್ ಆಗಿರ್ಬೋದು ಅಥವಾ ಈ ಕಡೆ ಡೈರೆಕ್ಷನ್ ಅಲ್ಲಿ ಒಟ್ಟೆ ಕೂಡ್ಲಾರ್ದೇನೆ ಅದೇ ರೀತಿ ವಿಸ್ತರಿಸ್ಕೊಂತ ಹೋಗ್ಬಿಡುದು ಅಂತ ರೇಖೆಗಳಿಗೆ ನಾವ್ ಏನಂತ ಕರಿತೀವಿ? ಸಮಾಂತರ ರೇಖೆಗಳು ಅಂತ ಕರಿತೀವಿ, ಹೌದಾ? ಎಸ್. ಸೊ ಈ ರೇಖೆಗಳನ್ನು ಒಂದು ಛೇದಕ ಏನ್ ಮಾಡಿದೆ? ಛೇದಿಸಿದೆ. ಎಷ್ಟು ಬಿಂದುಗಳಲ್ಲಿ? ಈ ಇಲ್ಲಿ ಒಂದು ಬಿಂದು ಮತ್ತು ಈ ಒಂದು ಬಿಂದುಗೆ ಛೇದಿಸಿದೆ. ಈ ಛೇದಿಸುವುದ್ರಿಂದ ಏನಾಗಿದೆ? ಒಂದಿಷ್ಟು ಕೋನಗಳು ರಚನೆಯಾಗಿದ್ವಿ, ಹೌದಾ? ನಾವ್ ಎದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಹೋದ್ ಕ್ಲಾಸ್ನಲ್ಲಿ? ರೇಖೆಗಳನ್ನ ಎರಡು ಅಥವಾ ಮೂರು ರೇಖೆಗಳನ್ನ ಛೇದಕ ಛೇದಿಸಿದಾಗ ಕೆಲವೊಂದಿಷ್ಟು ಕೋನಗಳು ರಚನೆ ಆಗ್ತವೆ. ಆ ಕೋನಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇಲ್ಲೂ ಕೂಡ ಅವೇ ಕೋನಗಳು ರಚನೆ ಆಗ್ತವೆ. ಯಾವ್ಯಾವು, ಹೌದಾ? ಇಲ್ಲ ನಾನ್ ನಿಮ್ಗೆ ಸಿಮ್ಯುಲೇಶನ್ ತೋರಿಸ್ತೀನಂತೆ. ಎಸ್, ನಿಮ್ಗೆ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದ ಅಂತ ಅನ್ಕೋತೀನಿ. ಮೊದಲಿಗೆ ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂತ ಇದೆ. ಅಲ್ಟರ್ನೇಟ್ ಇಂಟೀರಿಯರ್ ಆಂಗಲ್ಸ್ ಅಂದ್ರೆ ಏನು ಹೇಳಿ ನೋಡೋಣ. ಅಂತರ ಪರ್ಯಾಯ ಕೋನಗಳ ಜೋಡಿ ಅಂದ್ರೆ ಈ ಒಂದು ಕೋನಗಳು ಏನಿರ್ತಾವೆ, ಈ ಒಂದು ಆ ಏನ್ ಸಮಾಂತರ ರೇಖೆಗಳಿದಾವಲ್ಲ ಅದರದ್ದು ಒಳಗಿನ ಕಡೆ ಇರುವಂತ ಒಂದು ಕೋನಗಳಿವು, ಹೌದಾ? ಒಟ್ಟಾರೆ ಎಂಟು ಕೋನಗಳ ರಚನೆ ಆಗಿರ್ತಾವ, ಹೌದಾ? ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು. ಸೊ ಸಮಾಂತರ ರೇಖೆಗಳ ಒಳಗಿನ ಕಡೆ ಇರುವಂತಹ ಒಂದು ಕೋನಗಳಿಗೆ ನಾವೇನಂತ ಕರಿತೀವಿ? ಅಂತರ ಪರ್ಯಾಯ ಕೋನಗಳ ಜೋಡಿ. ಇವ್ ಯಾವ್ಯಾವು? ಮೊದಲಿಗೆ ಈ ಒಂದು ಕೋನ, ಈ ಒಂದು ಕೋನ. ಇಲ್ಲಿ ನೀವು ಗಮನಿಸಿದ್ರೆ ಎರಡರದ್ದು ಏನಿದೆ, ಎರಡರದ್ದು ಮೆಜರ್ಮೆಂಟ್ ಎಷ್ಟಿದೆ ಹೇಳ್ಬೋದಾ ನೀವ್? ಎಷ್ಟು ಇದೆ? ಸೇಮೇ ಇದೆ, ಹೌದಾ ಇಲ್ಲೋ? ಸಾ ಸಮಾನವಾಗಿದೆ. ಒಂದೂರ ಏಳು, ನಂತರ ಇನ್ನೊಂದು ಕೂಡ ಒಂದೂರ ಏಳೇ ಇದೆ. ಹಾಗಾದ್ರೆ ಈ ಒಂದು ಜೋಡಿ ಏನಿರುತ್ತೆ, ಒಂದಕ್ಕೊಂದು ಸಮಾನವಾಗಿ ಇರ್ತದೆ. ಈ ರೇಖೆಗಳು, ಸಾರಿ, ಈ ಕೋನಗಳು ಒಂದಕ್ಕೊಂದು, ಕೋನ ಇ ಮತ್ತು ಕೋನ ಎಫ್ ಏನಿದೆ ಒಂದಕ್ಕೊಂದು ಸಮಾನವಾಗಿದ್ದಾವೆ. ನಂತರ ಎರಡನೇ ಜೋಡಿ ಬರ್ತದೆ, ಅದ್ಯಾವುದು? ಇದು.
ಇದು ಎಷ್ಟಿದೆ? ಇದು ಕೂಡ ಎಪ್ಪತ್ಮೂರು ಎಪ್ಪತ್ಮೂರು, ಅಂದ್ರೆ ಒಂದಕ್ಕೊಂದು ಸಮಾನವಾಗಿ ಇದಾವೆ. ಹೌದಾ? ಸಮಾನವಾಗಿ ಇರ್ತಾವೆ. ಇವಕ್ಕೆ ನಾವೇನಂತ ಕರಿತೀವಿ? ಅಂತರ ಪರ್ಯಾಯ ಕೋನಗಳು ಜೋಡಿ ಅಂತ ಹೇಳ್ತೀವಿ. ಇವು ಒಂದಕ್ಕೊಂದು ಏನಿರ್ತವೆ? ಸಮಾನವಾಗಿ ಇರ್ತವೆ. ಒಟ್ಟಾರೆ ಎಷ್ಟು ಜೋಡಿಗಳು ಬರ್ತವೆ ಅಂತರ ಪರ್ಯಾಯ ಕೋನಗಳು? ಎರಡು ಜೋಡಿಗಳು ಬರ್ತವೆ. ನಂತರ ಕರಸ್ಪಾಂಡಿಂಗ್ ಆಂಗಲ್ಸ್ ಅಂದ್ರೆ ಇವಕ್ಕೆ ನಾವೇನಂತ ಕರಿತೀವಿ? ಇನ್ನೊಂದು ಹೆಸರು, ಇವಕ್ಕೆ ನಾವು ಅನುರೂಪ ಕೋನಗಳು ಅಂತ ಕರಿತೀವಿ. ಇಲ್ಲಿ ನೀವು ಗಮನಿಸಿದ್ರೆ ಈ ಒಂದು ಕೋನ ಮತ್ತು ಈ ಒಂದು ಕೋನ ಒಂದಕ್ಕೊಂದು ಏನಿರ್ತದೆ? ಸಮವಾಗಿ ಇರ್ತದೆ. ಅದಕ್ಕೆ ನಾವು ಇವನ್ನ ಏನಂತ ಕರಿತೀವಿ? ಇಲ್ಲಿ ನೋಡಿ, ಚೇಂಜ್ ಮಾಡ್ಲಿಕತ್ತೀನಿ. ಇದು ಎಷ್ಟಾಯ್ತು? ಮತ್ತೆ ತಿರ್ಗಾ ನೈಂಟಿ ಫೋರ್ ಡಿಗ್ರೀಸ್ ಆಯ್ತು. ಇದು ಕೂಡ ನೈಂಟಿ ಫೋರ್ ಡಿಗ್ರೀಸ್ ಆಯ್ತು. ಹೌದು ಇಲ್ಲೋ? ಹೌದಾ? ಸೊ ಇವು ಏನಿರ್ತಾವೆ? ಇವಕ್ಕೆ ನಾವೇನಂತ ಕರಿತೀವಿ? ಅನುರೂಪ ಕೋನಗಳ ಜೋಡಿ. ಹೌದಾ? ಅನುರೂಪ ಕೋನಗಳ ಜೋಡಿ, ಬೇರೆ ಬೇರೆ ಶೃಂಗಗಳನ್ನ ಹೊಂದಿರ್ತಾವೆ. ಹೌದಾ? ಇವಕ್ಕೆ ನಾವು ಒಂದಕ್ಕೊಂದು ಸಮವಾಗಿ ಇರ್ತಾವೆ ಅಂತ ಹೇಳ್ತೀವಿ. ನಂತರ ಅನುರೂಪ ಜೋಡಿ ಎರಡು ಯಾವುದು ಕೋನಗಳ ಜೋಡಿ? ಇದು ಕೆಳಗಿಂದು. ನಂತರ ಮೂರನೇದ್ದು, ನಂತರ ನಾಲ್ಕನೇದು. ಒಟ್ಟಾರೆ ನಾಲ್ಕು ಅನುರೂಪ ಕೋನಗಳ ಜೋಡಿ ಇರ್ತವೆ. ನಾಲ್ಕು ಕೂಡ ಒಂದಕ್ಕೊಂದು ಕೋನಗಳು ಏನಿರ್ತವೆ? ಸಮವಾಗಿ ಇರ್ತವೆ. ಹೌದಾ? ಸಮವಾಗಿ ಇರ್ತವೆ ಅಂತ ನಾವ್ ಹೇಳಬಹುದು ಇಲ್ಲಿ. ನಂತರ ಬರೋದು ಯಾವುದು? ನಂತರ ಬರೋದು ಕೋ ಇಂಟೀರಿಯರ್ ಆಂಗಲ್ಸ್ ಒನ್. ಹೌದಾ? ಕೋ ಇಂಟೀರಿಯರ್ ಆಂಗಲ್ಸ್ ಒನ್ ಅಂದ್ರೆ ಏನು? ಇವು ಒಳಗಿನ ಕಡೆ ಇರ್ತವೆ. ಹೌದಾ? ಒಳಗಿನ ಕಡೆ ಇರ್ತವೆ, ಆದ್ರೆ ಇದ್ರದ್ದು ಒಂದಕ್ಕೊಂದು ಮೆಜರ್ಮೆಂಟ್ ಸೇಮ್ ಇಲ್ಲ. ಅಳತೆ ಸೇಮ್ ಇದೆಯಾ? ಒಂದು ಏಯ್ಟಿ ಸಿಕ್ಸ್ ಡಿಗ್ರೀಸ್ ಇದೆ, ಇನ್ನೊಂದು ನೈಂಟಿ ಫೋರ್ ಡಿಗ್ರೀಸ್ ಇದೆ. ಅಂದ್ರೆ ಟೋಟಲ್ ಎಷ್ಟು ಬಂತು? ಒಟ್ಟಾರೆ ಎಷ್ಟು ಬಂತು? ಒಂದ್ ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಬರುತ್ತೋ ಇಲ್ವೋ? ಸೊ ಇವಕ್ಕೆ ನಾವ್ ಏನಂತ ಕರಿತೀವಿ? ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂತಹ ಅಂತರ ಕೋನಗಳ ಜೋಡಿ. ಇವಕ್ಕೆ ನಾವೇನಂತ ಕರಿತೀವಿ? ಛೇದಕದ, ಈ ಛೇದಕದ ಏನಿರ್ತವೆ? ಒಂದೇ ಪಾರ್ಶ್ವದಲ್ಲಿ ಇರುವಂತಹ ಒಂದು ಅಂತರ ಕೋನಗಳು. ಇವು ಒಂದಕ್ಕೊಂದು ಸಮಾನವಾಗಿರೋದಿಲ್ಲ, ಆದ್ರೆ ಇವೆರಡೂ ಕೋನಗಳನ್ನು ಅಳತೆಯನ್ನು ನೀವು ಕೂಡಿಸಿದಾಗ ಒಟ್ಟಾರೆ ನಮ್ಗೆ ಎಷ್ಟು ಬರುತ್ತೆ? ನೂರ ಎಂಬತ್ತು ಡಿಗ್ರಿ ಬರುತ್ತೆ. ನಂತರ ಎರಡನೇದ್ದು ಇದು, ಇದು ಕೂಡ ಒಂದು ನೈಂಟಿ ಫೋರ್ ಡಿಗ್ರೀಸ್ ಮತ್ತೊಂದು ಏಯ್ಟಿ ಸಿಕ್ಸ್ ಡಿಗ್ರೀಸ್ ಬರ್ಲಿಕ್ಕತ್ತದ. ಹೌದಾ? ಈಗ ಮುಂದನೇ ಜೋಡಿ ಯಾವುದು? ನೆಕ್ಸ್ಟ್ ಒಂದು ಕೋನ ಯಾವುದು ಅಂತಂದ್ರೆ ಬರುವಂತದ್ದು ಅಲ್ಟರ್ನೇಟ್ ಎಕ್ಸ್ಟೀರಿಯರ್ ಆಂಗಲ್ಸ್. ಅಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಬಾಹ್ಯ ಪರ್ಯಾಯ ಕೋನಗಳ ಜೋಡಿ. ಬಾಹ್ಯ ಪರ್ಯಾಯ ಕೋನಗಳ ಜೋಡಿ ಇವೇನಿರ್ತಾವೆ? ಹೊರಗಿನ ಕಡೆ ಇರುವಂತಹ ಒಂದು ಸಮಾಂತರ ರೇಖೆಗಳ ಹೊರಗಿನ ಕಡೆ ಇರುವಂತಹ ಒಂದು ಕೋನಗಳು. ಇವು ಕೂಡ ನೀವು ಗಮನಿಸಿದ್ರೆ ಎರಡು ಜೋಡಿ ಇರ್ತವೆ. ಎರಡು ಜೋಡಿಗಳಲ್ಲಿ ಇರುವಂತಹ ಕೋನಗಳು ಒಂದಕ್ಕೊಂದು ಏನಿರ್ತವೆ? ಸಮವಾಗಿ ಇರ್ತವೆ, ಸಮಾನವಾಗಿ ಇರ್ತವೆ. ನಂತರ ಕೋ ಎಕ್ಸ್ಟೀರಿಯರ್ ಅಂದ್ರೆ ಒಂದು ಸಮಾಂತರ ರೇಖೆಗಳ ಹೊರಗಡೆ ಇರುವಂತಹ, ಹೊರಗಿನ ಕಡೆ ಇರುವಂತಹ ಒಂದು ಕೋನಗಳು. ಮೊದಲಿಗೆ ನಾವು ನೋಡಿದ್ವಿ interior angles, co interior angles, ಈಗ ಕೋ ಎಕ್ಸ್ಟೀರಿಯರ್. ಇಲ್ಲೂ ಕೂಡ ಏನಾಗ್ತದೆ, ಇವು ಕೂಡ ಛೇ ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂತ ಒಂದು ಬಾಹ್ಯ ಕೋನಗಳ ಜೋಡಿ. ಇವೇನು ಬಾಹ್ಯ ಕೋನಗಳ ಜೋಡಿ. ಇದು ಏನ್ ನೋಡಿದ್ವಿ ನಾವು, ಆಂತರಿಕ ಭಾ ಆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂತ ಆಂತರಿಕ ಕೋನಗಳು. ಆದ್ರೆ ಇದು ಬಾಹ್ಯ ಕೋನಗಳು. ಇವು ಕೂಡ ನೀವು ನೋಡಿದ್ರೆ ತೊಂಬತ್ನಾಲ್ಕಿದೆ, ಮೇಲ್ಗಡೆ ಎಂಬತ್ತಾರಿದೆ. ಸೊ ಇದು ನೀವು ನೋಡಿದ್ರೆ ಇದ್ರದ್ದು ಲೆಕ್ಕನೂ ಕೂಡ ಎಷ್ಟು ಬರುತ್ತೆ, ನೀವು ಇದ್ರ ಅಳತೆಯನ್ನ ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿನೇ ಬರುತ್ತೆ. ಸೊ ಒಂದು ಛೇದಕ ಏನಾದ್ರೆ ಸಮಾಂತರ ರೇಖೆಗಳನ್ನು ಛೇದಿಸಿದಾಗ ಒಟ್ಟಾರೆ ಇಷ್ಟು ಆ ಏನ್ ನೋಡ್ಬೋದು, ಕೋನಗಳ ರಚನೆ ನೋಡ್ಬೋದು. ಈಗ ನಾನ್ ಏನ್ ಹೇಳ್ತೀನಿ, ಈಗ ನಾನ್ ಬರೇ ಒಂದು ಆ ಎರಡು ರೇಖೆಗಳನ್ನ ತೆಗಿತೀನಿ. ಎರಡು ರೇಖೆಗಳನ್ನ ತೆಗೆದು ಅದನ್ನ ಛೇದಕನ್ನ ಏನ್ ಮಾಡ್ತೀನಿ, ರಚನೆ ಮಾಡಿ ಈಗ ಹೇಳ್ತೀನಿ. ನನಗೆ ತಿಳಿಸ್ಕೊಡಿ ಯಾವ ಆ, ರೇಖೆಗಳನ್ನ ತೆಗೆದಿದ್ದೀನಲ್ಲ ಅವು ಸಮಾಂತರ ರೇಖೆಗಳಿದಾವೋ ಇಲ್ಲೋ ಅಂತ ನೀವ್ ಏನ್ ಮಾಡ್ಬೇಕು, ಚೆಕ್ ಮಾಡ್ಬೇಕು, ಪರಿಶೀಲನೆ ಮಾಡ್ಬೇಕು. ಹೌದಾ? ಅವಾಗ ನೀವು ಹೇಗ್ ಚೆಕ್ ಮಾಡ್ತೀರಿ? ಬಹಳ ಸುಲಭ ಮಕ್ಳೇ. ಅವಾಗ ಹೇಗೆ ತಿಳ್ಕೊಬೇಕಂತಂದ್ರೆ, ನಾನೇನ್ ಹೇಳ್ದೆ, ಅನುರೂಪ ಕೋನಗಳ ಜೋಡಿ ಆಗಿರ್ಬಹುದು ಅಥವಾ ಆಂತರ್ಯ ಆ, ಅಂತರ ಪರ್ಯಾಯ ಕೋನಗಳ ಜೋಡಿ, ಬಾಹ್ಯ ಪರ್ಯಾಯಗಳ ಪರ್ಯಾಯ ಕೋನಗಳ ಜೋಡಿ, ನಂತರ ಛೇದಕದ ಒಂದೇ ಪಾರ್ಶ್ವದಲ್ಲಿ ಇರುವಂತ ಒಂದು ಕೋನಗಳ ಜೋಡಿ, ಇವಕ್ಕರ ಲಕ್ಷಣಗಳ ಹೇಳಿದೆ. ಹೌದಾ? ಇದರಲ್ಲಿ ಅನುರೂಪ ಕೋನಗಳು, ಅಂತರ ಪರ್ಯಾಯ ಕೋನಗಳು, ಬಾಹ್ಯ ಪರ್ಯಾಯಗಳ ಕೋನಗಳು ಏನಿರ್ತಾವ, ಒಂದಕ್ಕೊಂದು ಏನಿರ್ತಾವ, ಇವು ಏನಿರ್ತಾವ ಹೇಳಿ ನೋಡೋಣ. ಇವು ಒಂದಕ್ಕೊಂದು ಸಮವಾಗಿ ಇರ್ತಾವೆ. ಸೊ ನೀವು ಈ ಒಂದು ಕೋನಗಳನ್ನ ಚೆಕ್ ಮಾಡಿದಾಗ, ಪರಿಶೀಲನೆ ಮಾಡಿದಾಗ, ಅವಕ್ಕರ ಅಳತೆಗಳನ್ನ ಚೆಕ್ ಮಾಡಿದಾಗ ಅವೇನಾರ ಸಮವಾಗಿ ಬಂದ್ರೆ ನಮ್ಗೆ ಏನಂತ ಗೊತ್ತಾಗುತ್ತೆ, ತೆಗೆದಂತಹ ರೇಖೆಗಳು ಏನಿದೆ, ಸಮಾಂತರ ರೇಖೆಗಳು ಅದಾವೆ ಅಂತ ಗೊತ್ತಾಗ್ತದೆ. ಇನ್ನೊಂದು ಛೇದಕದ ಒಂದೇ ಪಾರ್ಶ್ವದಲ್ಲಿರುವಂತಹ ಒಂದು ಆಂತರ ಕೋನಗಳು ಅಥವಾ ಬಾಹ್ಯರಿಕ ಕೋನಗಳು. ಅದರದ್ದು ನಾನು ಏನಂತ ಹೇಳಿದೀನಿ ಲಕ್ಷಣ, ಆ ಕೋನಗಳು ಸಮವಾಗಿ ಇರುವುದಿಲ್ಲ, ಆದ್ರೆ ಅವನ ಎರಡು ಕೋನಗಳ ಅಳತೆಯನ್ನು ನೀವು ಕೂಡಿಸಿದಾಗ ನಿಮ್ಗೆ ಒಂದೂರ ಎಂಬತ್ತು ಡಿಗ್ರಿ ಉತ್ತರ ಬರ್ತದೆ. ಸೊ ನೀವು ಆ ಎರಡು ಕೋನಗಳ ಅಳತೆಯನ್ನು ಚೆಕ್ ಮಾಡಿದಾಗ ನಿಮ್ಗೆ ಒಂದೂರ ಎಂಬತ್ತು ಡಿಗ್ರಿ ಬಂತಂದ್ರೆ ಮತ್ತೆ ಅವು ರೇಖೆಗಳು ಏನಂತ ಹೇಳ್ತೀವಿ ನಾವು, ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ. ಸೊ ಈ ರೀತಿ ನೀವು ಏನ್ ಮಾಡಬಹುದು, ರೇಖೆಗಳು ಸಮಾಂತರ ರೇಖೆ ಅದಾವೋ ಇಲ್ಲೋ ಅಂತ ಈ ಕೋನಗಳ ಮೂಲಕ ಕೂಡ ನೀವು ಏನ್ ಮಾಡಬಹುದು, ಪರಿಶೀಲನೆ ಮಾಡಬಹುದು. ಹೌದಾ? ಸೊ ಇವತ್ತಿನ ಒಂದು ಕ್ಲಾಸ್ ಮಕ್ಕಳೇ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ಮುಂದಿನ ಕ್ಲಾಸಲ್ಲಿ ಒಂದು ಹೊಸ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.